ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಮ್ಮ ಬಸ್ ಎಕ್ಸ್ಪೀರಿಯನ್ಸ್ ಬ್ಲಾಗ್ ನೋಡಲಿಲ್ಲ ಅಂತ ಹೇಳಿದರೆ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ, ಹೋಗಿ ನೋಡ್ಕೊಂಡು ಬನ್ನಿ. ಮಗ ತುಂಬ ಎಂಜಾಯ್ ಮಾಡಿದ್ದಾನೆ. ನಾವೀಗ ಬರ್ತಾ ಇದ್ದೇವೆ ನನ್ನ ತಾಯಿ ಮನೆಗೆ. ಲಾಸ್ಟ್ ಬ್ಲಾಗಲ್ಲೇ ಗೊತ್ತಾಗಿರ್ಬೋದು, ಫುಲ್ ಇಲ್ಲೆಲ್ಲ ಚೇಂಜ್ ಆಗಿದೆ. ಎಲ್ಲ ಪಂಚಾಯತ್ನವರೆಲ್ಲ ಬಂದು ಕಣ್ಣಿ ತೋಡಿ ಬಲ್ಲೆ ಎಲ್ಲ ಹೆರೆದು ಚಂದ ಮಾಡಿದ್ದಾರೆ. ನನ್ನ ತಮ್ಮನ ರಿಯಾಕ್ಷನ್ ನೋಡಿದ್ರಲ್ಲ, ಈಗಷ್ಟು ಒಂದು ವ್ಲಾಗ್ ಏನು ಮಾಡಿದ್ಲು, ವಾಪಸ್ ಶುರು ಮಾಡಿದ್ಲು ಅಂತ ಹೇಳುವಾಗೆ ಇತ್ತು. ನಮ್ಮ ಪುನರ್ಪುಳಿ ಮರ ಹೋಗಿದೆ. ಅಕ್ಷಯ ಈ ಸಲ ಪುನರ್ಪುಳಿ ಕೊಯ್ದದ್ದೇ ಬಂತು. ಹಾಂ ಉಂಟು, ಆ ಕಡೆ ಅಲ್ಲಿ ಒಂದು ಮರ ಉಂಟು, ಬಟ್ ಇದು ಗೋವಿಂದ. ಆ ಏ ಬಾರ್ಗೋ ನನ್ನಮ್ಮ ನೋಡಿ ಅಂಗಳದಲ್ಲೇ ಇದ್ರೂ ಕಾಣಬೇಕು. ಈ ಕಡೆ ಬಂದರು ಮಕ್ಕಳು ಮೊಮ್ಮಕ್ಕಳು ಎಲ್ಲ ಬಂದರೆ ಹೀಗೆ ಎಲ್ಲ ನೋಡಿ ಖುಷಿ ಖುಷಿ. ಇಲ್ಲ ಅದಿದ್ರೆ ಸುಸ್ತು ನೋವು ಎಲ್ಲ ಇರ್ತದೆ. ಈಗ ಇದರ ಎತ್ತಿಗೋ ನೀನು, ನೀನಿದ್ರೆ ಎತ್ತಿಗೋ.
ನನಗೆ ಕೊಡು. ಏ ಕುಕ್ಕಿ.
ಈಗೆಲ್ಲ ನೋಡಿ ಅಳುದಿಲ್ಲ, ನನ್ನ ಪುಣ್ಯ.
ಬಾ ಮಗಳೇ.
ಇಲ್ಲದಿದ್ರೆ ಬಾ ಮಗಳೇ ಈಗ
ಅಮ್ಮ ಒಂದು ಚೊಲ್ಲಿ ಕೊಡ್ತೀಯಾ?
ಕೊಡುವ. ಅಂಗಡಿಯಲ್ಲಿ ಕಾಣಿಕೆ ಸೇವೆ ಆಗಿ ಬಂದದ್ದು, ಚಲ್ಲಿ ಕೊಡ್ತೀಯ ಚೌಕಿ ಅಂತ ಶುರು. ಫೈನಲಿ ಬಂದಿದ್ದೇವೆ ತಾಯಿ ಮನೆಗೆ. ಒಂದು ಗಳಿಗೆಗೆ ಬಂದರು, ಒಂದು ವರ್ಷಕ್ಕೆ ಬಂದರು ಹೆಣ್ಣು ಮಗಳಿಗೆ ತಾಯಿ ಮನೆ ಅಂತ ಹೇಳಿದ್ರೆ ಓಫ್ ಅನ್ನೋ ನೆಮ್ಮದಿಯ ತಾಣ ಅಲ್ಲ. ಅಂತೂ ಫೈನಲಿ ತಾಯಿ ಮನೆಗೆ ಬಂದೆ. ನೋಡ, ಇನ್ನು ನನ್ನ ಸೇವೆ ಮಾಡು ಬಾ. ಅಲ್ಲಿ ಮನೆಯಲ್ಲಿ ನಿನಗೆ ಮಾಡಿಕೊಳ್ಳಿಲ್ವಾ ತಿನ್ಲಿಕ್ಕೆಲ್ಲ?
ರಸಗುಲ್ಲ ಮಾಡಿದ್ದೇನೆ, ಬಾ ಕೊಡ್ತೇನೆ.
ರಸಗುಲ್ಲ ಎಂತ ಇಲ್ಲ, ರೆಡಿಮೇಡ್ MTRನವರ ರಸಗುಲ್ಲ ತೆಗೆದು ಬಾ ಅಂತೆ.
ಚೊಲ್ಲಿ ಕೊಡು ಎರಡನ್ನು, ತಂಗಗೊಂದು ನನಗೊಂದು.
ಹಾಂ GRBಯಾ? ಕೊಡುವ ತಂಗಿ, ಹಂಗೆಲ್ಲ ತೆಗೆಸುವ ಮೊದಲು ಆಯ್ತಾ? ನೋಡಿ ನೋಡ
ಪುಟ್ಟ ಭಾರ್ಗವ,
ಎಂತ ಮಗ ಇದು?
ನೋಡ ಅಲ್ಲ, ಭಾರ್ಗವನಿಗೆ ಗಿಫ್ಟ್ ರೆಡಿ ಮಾಡಿಟ್ಟಿದ್ದಾರೆ
ಇಲ್ಲಿ ನೋಡಿ ಭಾರ್ಗವನಿಗೆ ಗಿಫ್ಟ್.
ಎಂತ ಇದು?
ಅಜ್ಜಿ ಮನೆಯಲ್ಲಿ.
ತೋರಿಸ್, ಕೈ ತೋರಿಸ್ ನೋಡು, ನಿನ್ನಕ್ಕಿಂತ ಉದ್ದ ಇದ್ದು ಕೋಲ್ ನೋಡು.
ವಾ. ಮತ್ತೆ ಮತ್ತೆ
ಅಲ್ಲ, ನೀನು ಅವರ ಮುದ್ದು ಮಾಡಿದಂಗೆ ಎನ್ನ ಮುದ್ದು ಏಕೆ ಮಾಡ್ತಿಲ್ಲಮ್ಮ?
ಅದೇ ಇದನ್ನ ಪುಣ್ಯಕ್ಕೆ ಒಂದದು.
ಹಂಗೆ ಎಂತಕ್ಕೆ ತರಿಸಿದ್ದೀಗ?
ಪುಳ್ಯಕ್ಕ ಬಂದದ್ದು, ನನ್ನನ್ನು ಮುದ್ದು ಮಾಡ್ಲಿಕ್ಕೆ ಆಗೋದಿಲ್ಲ.
ಅಂಗಿ ತೆಗೀಕ ಮಗ, ಅಂಗಿ ತೆಗೀಕ.
ಕಾಪಿ ಬೇಡ.
ಬೇಡ.
ಅಂದ್ರೆ ಜ್ಯೂಸ್ ಇದ್ದು.
ನೋಡಿ, ನನ್ನ ಅಪ್ಪ ಅಮ್ಮ ಜಾಮೂನ್ ಮಾಡಿಟ್ಟಿದ್ದಾರೆ ನೋಡಿ, ಜಾಮೂನ್. ಅದು ಸಕ್ಕರೆ ಪಾಕ ಚೂರು ಬೇಕಾ ತಾಳಿ ಅಲ್ಲದಾ?
ಇದು ಹಲ್ವಾ.
ಎಂತ ಬಿಳಿ ಬಿಳಿ ಎಲ್ಲ ಇದೆ.
ಅಲ್ಲ, ಅದು ತುಂಬ ಡಾರ್ಕ್ ಆಗಿ ಇದು ಮಾಡಿದ್ದಾವೆಲ್ಲ.
ಇಲ್ಲ ಇಲ್ಲ, ಇದು ಹಲ್ವಾ ಹಲ್ವಾ. ಎಲ್ಲ ಮಾತ್ರ.
ಹಾಂ, ಹಲ್ವಾ ಅಂತೆ, ಇನ್ನು ಜಾಮೂನು. ಅಯ್ಯೋ, ಇಲ್ಲಿ ಪುಟ್ಟಕ್ಕನೆ ಕೈ ಹಾಕ್ತದೆ ಕೆಲಸ. ಬಾಯಿಲ್ ಮಗಳು, ಈಚಡೆ ಬಾ. ಅಮ್ಮ ನೀನು ಬಾಗಿಲು ಹಾಕು.
ಅಪ್ಪ.
ಲಾಯ್ಕಿದ್ದದು.
ಅಲ್ವಾ?
ಹಲ್ವಾ.
ಇದಾ?
ಹಲ್ವಾ. ಮಕ್ಕಳನ್ನ ಮೊದಲು ಬಟ್ಟೆ ಚೇಂಜ್ ಮಾಡಿಸಿದ್ದೇನೆ. ಯಾಕಂತ ಹೇಳಿದ್ರೆ ಇಲ್ಲೆಲ್ಲ ಇನ್ನು ತಿನ್ಲಿಕ್ಕೆ ಶುರು ಮಾಡುವಾಗ ಹೊಸ ಬಟ್ಟೆ ಎಲ್ಲ ಗೋವಿಂದ ಆಗ್ತದೆ ಅಂತ ಹೇಳಿ.
ಬೇಡ.
ಜಾಮೂನ್, ಈಗ ಫಸ್ಟ್ ಜಾಮೂನೇ ತಿನ್ನೋದು.
ಒಂದು ಕೊಡ್ತೀಯಾ?
ಕೊಡ್ತೆ.
ಇಲ್ಲಿ ನೋಡಿ, ಅಪ್ಪನ ಮನೆಗೆ ಬರುದು ಇದಕ್ಕೆ ಬಂದ.
ಎಲ್ಲರೂ ಸಹ ಹಾಗೆ ಆಯ್ತಾ ನೋಡು, ನಾನು ಬರ್ತೇನೆ ಅಂತ ಹೇಳಿ ಅಪ್ಪ ಜಾಮೂನ್ ಮಾಡಿಟ್ಟಿದ್ದಾರೆ ನೋಡಿ ಇಲ್ಲಿ. ಅಪ್ಪ ಮತ್ತೆ ಅಮ್ಮ ಸೇರಿ.
ಎಂಥದಲ್ಲ ಅದು, ನಾನು ಹೇಳಿದ್ದು ಮಾಡಲಿಕ್ಕೆ.
ಏನಿಲ್ಲ,
ಅವಳಿಗೆಂತ ತಿನ್ಲಿಕ್ಕೆ ಬಾರಿ ತೊಡು ಆಗ್ತಾ ಉಂಟಂತೆ,
ದುಡ್ಡು ಅಂತ ಇಲ್ಲ.
ಎಂತಾದ್ರೊಂದು ಮಾಡಿಡಿ ಪಾಪ. ಅಲ್ಲ ನೋಡಿ, ಅವಳಿಗೆ ಬರೀ ಸಿಹಿ ಬೇಕಂತ ಆಗುದಂತೆ, ಎಂತಾದ್ರೂ ಸಿಹಿ ತಿನ್ಬೇಕು ಅಂತ.
ಹೌದು,
ಅದಕ್ಕೆ ನಾನು ಹೇಳುದು, ಒಂದ ಸಕ್ಕರೆ ತಿನ್ನು, ಇಲ್ಲದ್ರೆ ಬೆಲ್ಲ ತಿನ್ನು, ಅದು ಸಿಹಿ ಉಂಟಲ್ಲ ಅಂತ. ಅದಕ್ಕೆ ಜಾಮೂನು ಬೇಕು, ಕೇಸರಿ ಬಾತು ಬೇಕು, ಕ್ಯಾರೆಟ್ ಹಲ್ವ ಬೇಕು.
ಅದು ಹಾಗೆ ಆಗುದು. ಬೇಕಾ ಜಾಮೂನು? ನೋಡು, ಅವನಿಗೆ ಸಹ ಬೇಕು ಅಂತಾಗಿದೆ ಈಗ, ಅವನಿಗೆ ತುಡುವ.
ಅವನಿಗೆ ಸಹ ತುಡುವಾಗಿದೆ ಅದನ್ನು ನೋಡಿ.
ಅದು ನೋಡಿ ಅಲ್ಲಿ ನಮ್ಮ
ನೋಡಿ,
ಬೇಕು ಜಾಮೂನು.
ಕೊಡುವ.
ಇದ್ದು ಮಾರಾಯ ತಿನ್ನು, ಏನಾಯ್ತು ನೋಡಿ ಅಲ್ಲಿ ಇದ್ದು ಬೇಕು.
ನನ್ನ ತಮ್ಮನಿಗೆ ಅದಕ್ಕೆ ವೆನಿಲಾ ಐಸ್ ಕ್ರೀಮ್ ಹಾಕಿ ತಿನ್ನುವ ಅಂತ ಆಗಿದೆ ಜಾಮೂನಿಗೆ.
ಹಾ ಅದೇ ನೋಡಿ ಹೇಳುದು.
ಐಡಿಯಾ ಕೊಟ್ಟದ್ದವಳೆ.
ಅಲ್ಲಿಂದ ನಾನು ಎಲ್ಲಿಂದ ಐಡಿಯಾ ಕೊಟ್ಟದ್ದು ನನಗೆ ಹೇಳ್ತಿದ್ದಾನೆ ಆಯ್ತಾ. ನನ್ನ ಪ್ರಕಾರ ಇದು ಐಸ್ ಕ್ರೀಮ್ ಬರುವಾಗ ಫುಲ್ ಫುಲ್ ಖಾಲಿ ಆಗಿರ್ತದ ಅಂತ ಈಗ.
ಅದೆಲ್ಲ ನಂಗೆ ಗೊತ್ತಿಲ್ಲ, ನನ್ನ ಪಾಲಾದ್ರೆ ಐಸ್ ಕ್ರೀಮಿಗೆ ಬೇಕು.
ಹಾಗಾದ್ರೆ ಒಂದು ಕಪ್ ಐಸ್ ತಂದು ನೀನ್ ತಿಂದ್ರೆ
ಅಲ್ಲಿ ಅಟ್ಟಿನ ಭತ್ತ ನೋಡಿದ್ದೀರಾ, ಮಿನಿ ಬೇಕರಿ ಉಂಟು.
ಎಂತ ಗಮ್ಮತ್ತಲ್ಲ, ತಾಯಿ ಮನೆಗೆ ಬರುವಾಗ ಎಲ್ಲ ತಿನ್ಲಿಕ್ಕೆ ತಂದಿರ್ತಾರೆ.
ನಿನ್ನೆ ನಾವಲ್ಲಿ ರಿಲಯನ್ಸಿಂದ ಒಂದಿಷ್ಟು ತಂದದ್ದು, ಇಲ್ಲಿ ಅಪ್ಪ ತಂದಿಟ್ಟಿದ್ದಾರೆ. ನಾನು ಎಷ್ಟು ಆಯಿಲ್ ಫುಡ್ ಬಿಡಬೇಕು ಅಂತ ಗ್ರಹಿಸಿದ್ರು ಇಂಥವರೆಲ್ಲ ಬಂದು ಎಲ್ಲ ಹಾಳು ಮಾಡ್ತಾರೆ.
ಅಕ್ಕ ಬಂದು ಎಲ್ಲ ಹಾಳು ಮಾಡ್ತಾಳೆ. ಕೊಡ್ತೆ ಕೊಡ್ತೆ, ಒಂದ್ ನಿಮಿಷ.
ಜಾಮೂನ್ ಇನ್ನು ಮಾವಂಗೆ ಬೇಕು.
ತಿನ್ನಲಿ ಮರ ಇದ್ದು.
ಹಾ ನೋಡಿ.
ಮಕ್ಕಳಿಗೆ ಭಾರಿ ಖುಷಿ ಅಕ್ಕು ಒಳ್ಳೆ.
ಅಪ್ಪ.
ಹಾ ಮಗಳಿಗೆ ಭಾರಿ ಖುಷಿ ಅಕ್ಕು ನುಗ್ಗೆ ಬದನೆ ಸಾಂಬಾರು.
ಓ ಅದು
ವಾವ್,
ಅಲ್ಲ ನುಗ್ಗೆ ಬಟಾಟೆ ಲಾಯ್ಕ್.
ನನಗೆ ಅದು ಬಟಾಟೆ ಬದನೆ ಹಾಕಿ ಕತ್ತು.
ಬದನೆ ಸಿಕ್ಕಿಲ್ಲ ಅಪ್ಪ ಬಟಾಟೆ.
ಪಾಪ ಸಿಕ್ಕಿದನ್ ಮಾಡಿದ್ದಾರೆ.
ನುಗ್ಗೆ ಬದನೆ ಕಾಂಬಿನೇಷನ್ ಬೆಸ್ಟ್.
ಲಾಯ್ಕಿದ್ದು ಬರ್ಲಾಯ್ಕದು.
ನನಗೀಗ ಫಾರಿನಿಗೆ ಹೋಗ್ಲಿಕ್ಕೆ ಉಂಟೊಮ್ಮೆ.
ಹೋಗಿ ಬಾ, ಬಾಯ್. ಊರು ಬಿಟ್ಟು ಊರಿಗೆ ಬಂದರೂ ನಮ್ಮದು ಮಣ್ಣಾಟ ಮುಗಿಲಿಲ್ಲ ಆಯ್ತಾ. ಒಂದು ಮಳೆ ಜೋರಾಗಿ ಬಂದು ಬಿಟ್ಟು ಸ್ವಲ್ಪ ಬಿಸಿಲು ಬಂತು, ಮಣ್ಣಿಗಿಳಿದಿದ್ದಾರೆ. ಇವಳೆಲ್ಲಿಗೆ ಎಲ್ಲಿಗೆ ಮರೈತಿ? ಓಯ್ ಎಲ್ಲಿಗೆ? ಸೀದಾ ನಡಿಲಿಕ್ಕೆ ಶುರು ಮಾಡಿ ಈಗ ಓಡುದೇ ಆಗಿದೆ, ಓಡುದೇ ಆಗಿದೆ. ಹಾ ಇಲ್ಲಿ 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 ಹೋಪ, ಇಲ್ಲಿ ಅಲ್ಲಿ ಎಲ್ಲಿಗೆ? ಒಳ್ಳೆ ಆಟಾಡುವ ಮಣ್ಣಲ್ಲಿ ಹೋಪ ಹೋಪ. ಕುಂಡೆ ಮೈ ಎಲ್ಲ ಚಂಡಿ. ಒಂದು ಪುಣ್ಯ ಅಂತೆ ಎಂತ ಅಂತ ಹೇಳಿದರೆ ಅಂಬೆಗಾಲು ಹಾಕೋದು ಬಿಟ್ಟು ನಡಿಲಿಕ್ಕೆ ಶುರು ಮಾಡಿದ್ದು. ಇಲ್ಲದಿದ್ದರೆ ನನ್ನ ಪಾಡು ಕೇಳುದು ಬೇಡ. ನಮ್ಮಲ್ಲಿ ಅಜ್ಜಿ ಮನೆಯಲ್ಲಿ ಕೂಡ ಒಂದು ಸೆಟ್ ಉಂಟು ಇಂಥದ್ದೆಲ್ಲ ಆಟಾಡೋದು. ಹಾಗಾಗಿ ಇಲ್ಲಿ ಕೂಡ ಈಗ ಮಣ್ಣಲ್ಲಿ ಆಟಾಡಲಿಕ್ಕೆ ಶುರು ಮಾಡಿದ್ದಾರೆ. ಹಿಟ್ಟು ಹಿಟ್ಟು ಹಾಕ್ಕೊಳ್ಳುವುದು ಬಾಲ್ದಿಗೆ, ಬಾಲ್ದಿಗೆ ಹಿಟ್ಟು ಹಾಕಿಕೊಳ್ತಾ ಇದ್ದು ನಿನ್ನ ಪುಳ್ಳಿ. ಹಾ ಆತಾನೆ
ಅಂತ.
ಅಲ್ಲೆಪ್ಪ ಚಕ್ಕ ತಂಗೆ.
ಇಲ್ಲಿ ಒಂದು ಕೋಮಳೆ ಆಗಿರ್ಬೇಕಿದು. ನನಗೆ ಅದರ ಹೆಸರೆಲ್ಲ ಸರಿ ಗೊತ್ತಾಗೋದಿಲ್ಲ ಆಯ್ತಾ, ಗೊತ್ತಿದ್ದವರು ಹೇಳಿದ್ದು ಬಹುಶಃ ಕೋಮಳೆ.
ಅಮ್ಮ,
ಇದೊಂದಾಗಿದೆ, ಇದರ ಆಯುಷ್ಯ ಮುಗಿತಾ ಬಂತು, 2-3 ದಿವಸ ಆಯ್ತದ ಅದರಲ್ಲಿ.
ಯಾವುದು ಕೊಳತ್ತಿದ್ದು?
ಕೊಳತ್ತಿದ ಅದು ಆತು ಹೇಳಿದ್ದು. ಓ, ಅಲ್ಲಿ ಒಂದು ಮೊಗ್ಗುಂಟು, ಇಲ್ಲೊಂದು ಮೊಗ್ಗುಂಟು. ಇದೆಲ್ಲ ಮೊನ್ನೆ ದೊಡ್ಡಮ್ಮನ ಮನೆಯಿಂದ ತಂದು ಮಾಡಿದ್ದು. ನಾನು ಆ ವ್ಲಾಗನ್ನು ಹಾಕಿದ್ದೆಲ್ಲ, ಅದು ಇದೆಲ್ಲ ಫುಲ್ಲು ಕೆಸರುಮಯ. ಈ ಮಾವನಲ್ಲಿ ಮೈಗೆಲ್ಲ ನೀರು ಹಾಕಿ ಆ ಕೆಸರನ್ನು ತೆಗಿಲಿಕ್ಕೆ ಹೇಳಿದ್ದು.
ಚಡ್ಡಿ ತೆಗೆ, ಚಡ್ಡಿ ತೆಗಿಸು ಅಕ್ಕ, ಚಡ್ಡಿ.
ಅಷ್ಟಾಗುವಾಗ ಇವಳನ್ನು ನಾನು ಕ್ಲೀನ್ ಮಾಡ್ತೇನೆ ಅಂತ. ಆ ಫಸ್ಟ್ ಆ ಚಡ್ಡಿ ಸಮೇತ ನೀರು ಹಾಕಿ ಬಿಡೋದೆಲ್ಲ ಹೋಗಲಿ ಕೆಸರು.
ಕೈಲಿ ಇದು ಮಾಡಿಬಿಡು ಎಂತ ಆಗ.
ಆಗಷ್ಟೇ ಜಾಮೂನ್ ತಿಂದದ್ದು, ಈಗ ನೋಡಿ ಎಂತ ತಿಂತ ಇದ್ದಾರೆ ಅಂತ.
ಅದು ಬೆಳಿಗ್ಗೆ ಅಲ್ಲ ಮಾರಾಯ, ಮಧ್ಯಾಹ್ನ ಊಟ ಎಲ್ಲ ಆಗಿದೆ. ಈಗ ಇದು ಜೋಳ ಆಯ್ತಾ?
ಅಲ್ಲಿ ಆ ಜನಕ್ಕೆ ಒಂದೊಂದು ರೌಂಡ್ ಜಾಮೂನು, ಒಂದೊಂದು round jamun with ice cream, ಮತ್ತೆ ಅನ್ನನೊಟ್ಟಿಗೆ ಒಂದು ಐಸ್ ಕ್ರೀಮು ಬೇರೆ ಬ್ಯಾಚು ಎಲ್ಲ ಆಯ್ತು.
ಇಲ್ಲ.
ಈಗ ಜೋಳಕ್ಕೆ ರೆಡಿ ಆಗಿದ್ದಾರೆ.
ಈಗ ಎಂತಂತ ಹೇಳಿದ್ರೆ ಇದು ಮಾಡುವಾಗ ಹೊಟ್ಟಿದ್ದಲ್ಲ,
ಹೊಟ್ಟಿ ನನ್ನ ಕಣ್ಣು ಹೋಯ್ತಿಲ್ಲ.
ನನಗೆ ಈ ಜೋಳ ಹೊಟ್ಟದಂತಲೇ ಗೊತ್ತಾಗಿರ್ಲಿಲ್ಲ, ಆ ಲೆವೆಲ್ಗೆ ಬಂದಿತ್ತು.
ಮತ್ತೆ ಹೊಟ್ಟುವ ಜೋಳ ಅಂತ ಬೇರೆ ಉಂಟು ಇವಳ ಕಥೆಯಲ್ಲಿ.
ಅಪ್ಪನಿಗೆ ತಿಂದಾಗಿದೆ ಜೋಳ, ಈಗ ನಾವು ತಿನ್ಲಿಕ್ಕೆ ಬಾಕಿ.
ನನಗೆ ಒಂಚೂರು ಸರ ಸಾಕು, ಒಂಚೂರು ಅಪ್ಪಂಗೆ ಕೊಡು, ಅಪ್ಪಂಗೆ ಒಂಚೂರು ಕೊಡು.
ಹಾ, ಆ ಪಾತ್ರೆಯಲ್ಲಿ ಇರುದು ನಂಗೆ ಕೊಡು ಸಾಕು.
ಅಪ್ಪನೇ ಆಯ್ತು.
ಅಲ್ಲ, ಎಲ್ಲ ಒಂಚೂರು ಕೊಡು ಮಗಳೇ.
ಜೋಳ ತಿಂತಾ ಇದ್ದೇವೆ ಆಯ್ತಾ. ಇದಲ್ಲದೆ ಜಾಮೂನ್ ಬೆಳಿಗ್ಗೆ ಹೇಗೂ ತಿಂದಾಗಿತ್ತಲ್ಲ, ಅದ್ರ ಜೊತೆ ಐಸ್ ಕ್ರೀಮ್ ತಂದಿದ್ದಾರೆ ಅಪ್ಪ, ವೆನಿಲಾ ಐಸ್ ಕ್ರೀಮ್.
ಎಲ್ಲ ತಿಂದು ಮುಗಿಸು.
ಮತ್ತೆ ಒಂದು ಐಡಿಯಲ್ನವರದ್ದು ಮಸ್ಕ್ ಮೆಲನ್ ಐಸ್ ಕ್ರೀಮ್ ಬಂದಿದೆಲ್ಲ, ಸೊ ಅದು ಕೂಡ
ಎಲ್ಲ.
ಅಯ್ಯೋ ಎಂತ ಪುಣ್ಯ ತಿನ್ನಲ್ ಮಗ, ನಿನಗೂ ಕೊಡುವ ಅಷ್ಟು
ಫ್ಯಾಮಿಲಿ ಪ್ಯಾಕ್ ತಂದಿದ್ದಾರೆ ಆಯ್ತಾ. ಒಂಟು ನಮಗೆ ಹಬ್ಬ ಅಂದ್ರೆ ಹಬ್ಬ.
ಅಯ್ಯೋ ಎಂತ ಮಾರ್ರೆ.
ಓ, ಅಲ್ಲಿ ನೋಡಿ ಮೆಲ್ಲ ನನ್ನಪ್ಪ ವೆನಿಲಾ ಐಸ್ ಕ್ರೀಮ್ ಮತ್ತೆ ಜಾಮೂನ್ ತಿಂತಿದ್ದಾರೆ ಆಯ್ತಾ ಅಲ್ಲಿ ಹಿಂದೆ.
ಕುಳ್ಳ ಕೊಡು.
ಯಾಕೆಂತ ಹೇಳಿದ್ರೆ ಇವಳಿಗೆ ಕಂಡ್ರೆ ಇವಳು ತಾತ ತಾತ ಅಂತ ಹೇಳ್ತಾಳೆ, ಅದಕ್ಕೋಸ್ಕರ ಅಲ್ಲಿ ಮೆಲ್ಲ ಆಚೆ ಮೂಲೆಯಲ್ಲಿ ಮಾಡಿ ತಿಂತಿದ್ದಾರೆ. ಅವರಿಗೆ ಜೋಳ ತಿಂದಾಗಿದೆ ಆಗ್ಲೇ. ಈಗ ಇವನದ್ ಶುರುವಾಯ್ತು. ಕೊಡ್ತೇನೆ ಹೇಳಿದಲ್ಲ ಜೋಳ ತಿನ್ನೋದಕ್ಕೆ, ಒಂದು ರೌಂಡ್ ತಿಂದಾಗಿದೆ ಆಯ್ತಾ.
ಜೋಳ ತಿನ್ನ ಇದ್ದು ಮಗ, ಅಲ್ಲಿದ್ದು ನೀನು
ಒಟ್ಟು ತಾಯಿ ಮನೆಗೆ ನೀವು ಒಂದು ಗಳಿಗೆಗೆ ಬನ್ನಿ, ಒಂದು ದಿನಕ್ಕೆ ಬನ್ನಿ, ಅಥವಾ ಒಂದು ವಾರಕ್ಕೆ ಬನ್ನಿ, ಮಗಳು ಬಂದು ಅಂತಾದ್ರೆ ತಾಯಿ ಮನೆಯವರು ಗಮ್ಮತ್ತು ತಿನ್ಲಿಕ್ಕೆ ಮಾಡಿ ಕೊಡುದು ನಿಶ್ಚಿತ.
ಜಾತ್ರೆ.
ಎಲ್ಲ ಹೆಣ್ಣು ಮಕ್ಳಿಗೂ ಅಷ್ಟೇ ಆಯ್ತಾ, ಆ ಫೀಲ್ ಆಗಿರ್ತದೆ. ಇವತ್ತು ನಾನು ಒಂದು ದಿನಕ್ಕೆ ಬಂದದ್ದಾದ್ರೂ ತಿನ್ಲಿಕ್ಕೆ ಮಾತ್ರ ಭರ್ಜರಿ ಮಾಡಿದ್ದಾರೆ.
ಇದು ಜೋಳ ಅಕ್ಕ ಲಾಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದಲ್ಲ, ಯಾವುದು ಒಂದು ವಾರ ನಿಲ್ಲಿಕ್ಕೆ,
ಮೇಯಲ್ಲಿ, ಮೇ ಎಂಡಿಗೆ ಬಂದದ್ದು.
ಆವಾಗ ತಂದ ಜೋಳ. ನೆಕ್ಸ್ಟ್ ಟೈಮ್ ಅಕ್ಕ ಬಂದಾಗಲೇ ಮಾಡುದಂತ ಫ್ರೀಸರ್ ಎಲ್ಲ ಇಟ್ಟದ್ದು ಹಾಗೆ.
ಅದು ಫ್ರೋಸನ್ ಜೋಳ ಆಯ್ತಾ, ಕಿಂಗ್ಸ್ ಅವ್ರದ್ದು ಫ್ರೋಸನ್ ಜೋಳ ಸಿಗ್ತದಲ್ಲ ಅದು. ಪುಟ್ಟಕ್ಕ ತಿಂತಾಳೆ, ಸ್ವಲ್ಪ ಸ್ವಲ್ಪ ಅಗ್ದು ತಿಂತಾಳೆ ಜೋಳ ಕೊಡುದು. ಮರುದಿವಸ ಹಾಗೆ ಬರ್ತದೆ, ಆದ್ರೂ ಸಹ ನಾವು ಕೊಡುದು ಅವಳಿಗೆ.
ಜಂ ಜಂ.
ಅಮ್ಮ ಮಾಡುದ ಎಲ್ಲಿದ್ದು? ತಾ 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 ತಾ.
ಮೆತ್ತಿ ಬರ್ತಾ ಇದ್ದೆ ನಿನ್ನ ಕಾರನ್ನ.
ಹಾ, ಕೊಡು ಅಂತ ತಲೆ ಅಲ್ಲಾಡಿಸ್ತಾಳೆ.
ನಿನ್ನ ಇಲ್ಲ ಅನ್ನ ನಿನ್ನ ಕಾರನ್ನ ಬಿಸಿ
ನೀ ಕೊಡ ನನಗೆ.
ಈಗ ಅಕ್ಕ ನಾ ಕೊಡ್ತೇನೆ ಅಕ್ಕ. ಈಗ
ಆ ತೊಳ್ಲಿಕ್ಕೆ ನೀನೆ ತೊಳ್ಕೊ. ಆಹಾ, ತಿಂದು ಬಿಟ್ಟು ನನಗೆ ಕೊಡ್ದ. ನೀನ್ ನೋಡು, ನನ್ನಲ್ಲಿ ಉಂಟು, ನಾನು ತಿನ್ನುದು.
ನಾವೆಲ್ಲ ಕೇಳುವ ಬನ್ನಿ ಕೊಡಕ್ಕ.
ಕೊಡು. ಎಂತದಮ್ಮ ಕಿವಿ ಕೇಳುದಿಲ್ಲ ನಂಗೆ. ಅದು ಆ ಅಪ್ಪ ನೋಡಿ ಅಲ್ಲಿ ಹೊರಗೆ ಹೋಗಿ ತಿಂದು ಬರ್ತಿದ, ಬಂದಲ್ಲಿ ಬಾಯಲ್ಲಿ ಅಡಿಸಿದ್ದಾರೆ. ಅದ ಪುಟ್ಟಕ್ಕ ಬಗ್ಗೆ ನೋಡುದು.
ನಿನ್ನ ಅಜ್ಜ ನೋಡು.
ಒಳ್ಳೆ ಕೆಣಿ ಮಾಡಿದ್ದು ನನ್ನಪ್ಪ, ಕೆಣಿ. ನಾವೀಗ ಹೊರಟಿದ್ದೇವೆ ಪದಾಳ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಆಯ್ತಾ. ಅಲ್ಲಿ ಲಾಕ್ ತೆಗದ್ದಪ್ಪ, ಬಾಗಿಲು ಮಾತ್ರ ತೆಗೆದ್ರಾತು.
ಬಾಗಿಲು ಒತ್ತಕ್ಕೆ.
ಅಲ್ಲಿ ಶನೇಶ್ವರ ಪೂಜೆ ಉಂಟು, ಹಾಗಾಗಿ ನಾವೆಲ್ಲ ಹೊರಟಿದ್ದೇವೆ. ಮುಂದೆ ಅಪ್ಪ, ಮಗಳು, ತಮ್ಮ ಕೂತಿದ್ದಾನೆ, ಹಿಂದೆ ಮಗ. ಆಚರಣೆ ಬನ್ನಿ ಅತ್ತೆ.
ಆಚೆ ಆಚೆ ನಾನು.
ಅಮ್ಮ ಇಲ್ಲಿ, ಅಜ್ಜಿ ಇಲ್ಲಿ ಕೂತಿದ್ದಾರೆ ಆ ಕಡೆ.
ತೆಗೆದಿಲ್ಲ.
ಆಮೇಲೆ ಇಲ್ಲಿ ನಮ್ಮ ಪಕ್ಕದ ಮನೆಯವರು ಬರ್ತಾರೆ.
ಅದ್ರ ಒತ್ತಿ ಆತ, ಒತ್ತಿ ಒತ್ತಿ ಒತ್ತಿ.
ಸೊ ನೀನೊಂದರಿ ಅವ್ರು ಸಹ ನಮ್ಮ ಜೊತೆ ಬರ್ತಾರೆ, ಹಾಗಾಗಿ ನಾವೆಲ್ಲ ಒಟ್ಟಿಗೆ ಹೋಗ್ತಾ ಇದ್ದೇವೆ.
ಅದು ಯಾರೋ ನೋಡುದು, ಇದು ಯಾರೋ ನೋಡ್.
ಇಲ್ಲಿ ನಾವೆಲ್ಲ ಸೇರಿಕೊಂಡು ಪ್ರಸಾದ ಪ್ಯಾಕಿಂಗ್ ಮಾಡ್ತಾ ಇದ್ದೇವೆ ಆಯಿತಾ. ಶನೈಶ್ವರ ಪೂಜೆ ಸೇವೆ ಯಾರೆಲ್ಲ ಮಾಡಿಸಿರ್ತಾರೆ ಅವರಿಗೆಲ್ಲ ಪ್ರಸಾದದ ಕಟ್ಟುಗಳು ಸಾಧಾರಣ ಒಂದು 200ರಿಂದ 250ರಷ್ಟು ನಾವಿಲ್ಲಿ ಕಟ್ಟುಗಳನ್ನು ಪ್ಯಾಕ್ ಮಾಡ್ತಾ ಇದ್ದೇವೆ. ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ನಿರತರಾಗಿದ್ದಾರೆ. ಕೆಲವರು ಕುಂಕುಮ ಹಾಕೋದು ಪ್ಯಾಕೆಟಿಗೆ, ಆಮೇಲೆ ಒಂದಷ್ಟು ಜನ ಹಣ್ಣು ಹಂಪಲು ಹಾಕೋದು ಕವರಿಗೆ, ಹೂ ಹಾಕೋದು ಕವರಿಗೆ, ಕೆಲವರು ಪ್ರಸಾದ ಕಟ್ಟಿ ಹಾಕೋದು, ಈ ಥರದ್ದೆಲ್ಲ ಮಾಡ್ತಾ ಇದ್ದಾರೆ. ಹಂಚಿಕೊಂಡು ಮಾಡಿದಾಗ ಎಲ್ಲ ಕೆಲಸವು ಬೇಗ ಮುಗಿದು ಹೋಗ್ತದೆ ಅಲ್ವಾ. ಇಲ್ಲಿ ಭಾರ್ಗವ ಕೂಡ ಕೂತ್ಕೊಂಡು ಪ್ಯಾಕೆಟಿಗೆ ಒಂದು ಹೊದಳು ಪ್ರಸಾದ, ಹೊದಳು ಎಳ್ಳು ಸಕ್ಕರೆ ಎಲ್ಲ ಹಾಕಿ ಮಾಡಿದಂಥ ಒಂದು ಪ್ರಸಾದ. ಅದನ್ನು ಅವನು ಸುಮಾರು ಹೊತ್ತು ಪ್ಯಾಕಿಂಗ್ ಮಾಡಿದ ಆಯಿತಾ. ಆಮೇಲೆ ಅವನಿಗೆ ಕೈ ಸೆಳಿಲಿಕ್ಕೆ ಶುರುವಾಯಿತು. ಆಮೇಲೆ ಮೆಲ್ಲ ಕುಂಕುಮ ಪ್ರಸಾದವನ್ನು ಕಟ್ಟಿಗೆ ಹಾಕಲಿಕ್ಕೆ ಹೊರಟ. ಅಂತೂ ಎಲ್ಲರೂ ಸೇರಿಕೊಂಡು ಪ್ರಸಾದವನ್ನು ತುಂಬ ಖುಷಿಯಿಂದ ಪ್ಯಾಕ್ ಮಾಡಿದೆವು. ಅಂಥ ಸಂದರ್ಭದಲ್ಲಿ ಎಲ್ಲರೂ ಕೂತಾಗ ಊರ ಸುದ್ದಿ ಎಲ್ಲ ಬರೆದು ಮಾಮೂಲಿ ಎಲ್ಲ ಎಲ್ಲ ಹಂಚಿಕೊಂಡು ಪ್ರಸಾದ ಪ್ಯಾಕಿಂಗ್ ಆಯಿತು. ಎಷ್ಟು ಗೊತ್ತುಂಟ ಅಕ್ಷಯ?
ನನ್ನ ಸಿಲಿಂಡರ್ ಅದು 8 ಗಂಟೆ
9:50 ಆಯ್ತು, ಹಸಿವಾಗ್ತಾ ಉಂಟಾಯ್ತಾ?
ಎಲ್ಲಿ ನಿಂತಿದ್ದೇವೆ ನೋಡಿ ನಾವು.
ಹೌದು, ನಾವು ನಿಂತದ್ದು ಕೂಡ ಇದರ ಬುಡದಲ್ಲಿ ಆಗಿದೆ. ಹಸಿವಾಗಿ ನಮಗೆ ನಿಜವಾಗ್ಲೂ ಲೋಕ ಇಲ್ಲ ಆಯ್ತಾ. ದೇವಸ್ಥಾನದಲ್ಲಿ ಊಟ ಅಂತ ಹೇಳಿದ್ರೆ ಕೇಳ್ಬೇಕಾ, ಅದೊಂದು ಅಮೃತಕ್ಕೆ ಸಮ.
ಇಲ್ಲಿ ಸಭಾ ಕಾರ್ಯಕ್ರಮ ಮುಗಿತಾ ಇದೆ.
ಆದ್ರೆ ಹೌದು, ಸಭಾ ಕಾರ್ಯಕ್ರಮ ಮುಗಿಲಿಕ್ಕೆ ಕಾಯ್ತಾ ಇದ್ದೇವೆ.
ಇವರಿಗೆ ಊಟ ಆಗಿದೆ ಅಲ್ಲ, ಆಗ್ತಿದ್ದಾರೆ.
ಅವರಿಗಿಬ್ರಿಗೂ ಊಟ ಆಗಿದೆ. ಅದ್ರಲ್ಲಿಯೂ ಪಾಯಸ ಅಂತ ಹೇಳಿದ್ರೆ ಅಮೃತದಾಗಿರ್ತದಾಯ್ತು. ಈಗ ಹಸಿವಾಗುವಾಗ ಮಾತ್ರ ಎಲ್ಲ ಹೇಗೆ ಹೊಟ್ಟೆ ಬುಡು ಬುಡು ಹೇಳ್ತಾ ಉಂಟು.
ನಾವೆಲ್ಲ ಬಟ್ಲಲ್ಲಿ ಹಾಕೊಂಡು ಬೇಕು.
ಅದ್ರದ್ದು ಮೆಲ್ಲ ಆದ್ರೆ ಹಿಡ್ಕೊ. ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಯ್ತು. ನಾವು ತಲುಪುವಾಗಲೇ 11:15 ಆಗಿದೆ ಆಯ್ತಾ.
ಅದೆಂತ ಯಾರದ್ದು ಸೌಂಡ್?
ಅದಜ್ಜಿ ಮಕ್ಳು
ಗೂಬೆ ಗೂಬೆ ಅಂತ.
ಎಂತ ಹೇಳ್ಬೇಡ. ಮಕ್ಕಳಿಬ್ರು ನಿದ್ದೆ, ಅಮ್ಮ ಕೂಡ ನಿದ್ದೆ ಮಾಡಿ ಆಯಿತು. ನಂದು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಎಲ್ಲ ಇತ್ತು, ನಾಳೆಗೆ ಅಪ್ಲೋಡ್ ಮಾಡೋದೆಲ್ಲ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡಲಿಕ್ಕೆ ಕೂಡ ಬಂದಾಯ್ತಾ. ಇವತ್ತು ಫುಲ್ ಡೇ ಯಾಕೆ
ನನಗೆ ಇವತ್ತು ನಿದ್ದೆ ಇಲ್ಲ. ನಿನ್ನ ದೇಶ ಆಯ್ತು. ಇಲ್ಲಿ ಫ್ಯಾನ್ ಇಟ್ಟಿದ್ದಾಳೆ, ಇದು ತಿರುಗ್ತಾ ಉಂಟು, ತಿರುಗ್ತಾ ಇಲ್ಲ, ಹಾಗೆ ಉಂಟು.
ಚಳಿ ಆಗ್ತದೆ ಮಾರಾಯರೆ. ಇವನಿಗೆ ಸೆಕೆಗಾಲದಲ್ಲಿ ಆ ರಗ್ಗನ್ನು ಮತ್ತೆ ಬೆಡ್ಶೀಟನ್ನು ಹೊದ್ದುಕೊಂಡು ಮಲಗಿರ್ತಾನೆ ಆಯ್ತಾ.
ಚಳಿ ಅಲ್ಲಿ ಅವಳು
ಮಳೆಗಾಲದಲ್ಲಿ ಈ ಕಿಟಕಿಯನ್ನು ತೆಗೆಯುವುದು, ಈ ಫ್ಯಾನು ಜೋರಲ್ಲಿ ಇಡುದು, ಈಚೆವರೆಗೆ ಚಳಿಯಾಗಿ ಸಾಯ್ತದೆ.
ಅವಳು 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 ಹಾಕಿದ ರಗ್ಗು ನೋಡಿ, ಗೋಣಿ ಚೀಲಕ್ಕಿಂತ ದಪ್ಪ ಉಂಟು.
ಇವನಿಗೇನು? ನನಗೆ ಚಳಿ ಜಾಸ್ತಿ, ಆದರೂ ಸ್ವಲ್ಪ ಇತ್ತೀಚೆಗೆ ಕಡಿಮೆ ಆಗಿದೆ. ಆದರೂ ಈ ಕೋಣೆಯಲ್ಲಿ ಎಂತ ಚಳಿ ಆಗೋದು ಗೊತ್ತುಂಟ? ಸೆಕೆಗಾಲದಲ್ಲಿ ಕೂಡ ಚಳಿ ಆಗ್ತದೆ ನನಗೆ ಈ ಕೋಣೆಯಲ್ಲಿ.
ಹ್ಮ್.
ಅದು ಈ ಕೋಣೆಯ ಮಹಿಮೆ ಆಗಿರಬೇಕು, ಗೊತ್ತಿಲ್ಲ. ಅವನಿಗೆ ನೋಡಿ ಮಲ್ಕೊಂಡಾಗಿದೆ.
ಮತ್ತು ಮಲಗುವ ಟೈಮಲ್ಲಿ ವಿಡಿಯೋ ಮಾಡಿದ್ರೆ ಆಗ್ತದೆ. ಅಕ್ಕ ಅಜ್ಜಿ ಅಜ್ಜಿ ಕೂಕು ಅಂತ ಹೇಳ್ತಾರೆ, ಅದು ಗೂಬೆ ಅಕ್ಕ.
ಯಾರು? ಅಜ್ಜಿ ಗೊರಕೆ ಹೊಡೆಯೋದಾಗೋದು ಹೋಗುದ ಒಂದು ಗೊತ್ತಾಗ್ತಾ ಇಲ್ಲ.
ಎಂಥದ ಉಂಟು ಮಾತ್ರ. ಕಿಟಕಿ ಫುಲ್ ತೆಗಿ, ಕಿಟಕಿ ಫುಲ್ ತೆಗಿಬೇಕಾ?
ಅದು ಅಜ್ಜಿ ಅದಕ್ಕೂ ಏನು ಬೇಡ, ನೀನು ನಾಳೆಯಿಂದ ಹೇಗೆ ಬೇಕಾದರೂ ಬಿದ್ದುಕೋ, ಇವತ್ತೊಂದು ದಿವಸ ಅಡ್ಜಸ್ಟ್ ಮಾಡಿಕೊ. ಅವನಿಗೂ ಹಾಗೆತ್ತ, ನಮ್ಮೊಟ್ಟಿಗೆ ಇಲ್ಲಿ ಬಿದ್ದು ಊರ ಪಟ್ಟಾಂಗಲ ಹೊಡೆದುಕೊಂಡು ಲೇಟ್ ನೈಟ್ ಮಲಗಿಸ್ಬೇಕು.
ನಮ್ಮೊಟ್ಟಿಗೆ ಬಿದ್ದೆಂತ ಇನ್ನೊಮ್ಮೆ ಹೇಳು, ಇದು ನನ್ನ ರೂಮ್, ನನ್ನ ಮಂಚ. ಇವರು ಬಂದಿಲ್ಲಿ ಕೆಳಗೆ ಮಲಗುದು, ನಮ್ಮೊಟ್ಟಿಗೆ ಮಲಗುದಂತೆ. ಹೊರಗೆ ಹಾಕ್ಲಿಕ್ಕೆ ಉಂಟೆ ಅಲ್ಲ, ಹೊರಗೆ ಹಾಕ್ಲಿಕ್ಕೆ ಉಂಟೆ ಅಲ್ಲ.
ಅದೆಲ್ಲ ಗೊತ್ತಿಲ್ಲ, ಅದೆಲ್ಲ ಲೆಕ್ಕ ಇಲ್ಲ. ಎಂತಾದರೂ ಈ ಕೋಣೆಯಲ್ಲಿ ಫಸ್ಟಿಗೆ ಜಾಸ್ತಿ ಮಲಗಿದ್ದು ನಾನೇ, ಪುಟ್ಟಕ್ಕನ ಬಾಣಂತನದ ಸಮಯದಲ್ಲಿ.
ಅದು ಬಾಣಂತನಕ್ಕೋಸ್ಕರ ಮಾತ್ರ, ಗೊತ್ತಾಯ್ತಲ್ಲ.
ಏನಿಲ್ಲ, ನಾನೇ ಫಸ್ಟ್ ಈ ಕೋಣೆಯನ್ನು ಉದ್ಘಾಟನೆ ಎಲ್ಲ ಮಾಡಿದ್ದು.
ಹೌದಪ್ಪ.
ಎಸ್, ಹೌದಾ ಅಲ್ವಾ?
ಅಲ್ಲ, ನಿನಗೆ ಮುಂಚೆ ನಾವು ಮಾಡಿದೆ.
ಏನಿಲ್ಲ, ಹೋಗು ಆಯಿತಾ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನಮ್ಮ ಜಗಳ ಮತ್ತೆ ಸಹ ಕಂಟಿನ್ಯೂ ಆಗ್ತದೆ ಬಿಟ್ಟರೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಇಡೀ ಫುಲ್ ತಿಂದದ್ದೇ ಆಯಿತಾ, ಗಮ್ಮತ್. ಎಷ್ಟು ತಿಂದರೂ ತೋರಾಗೋದಿಲ್ಲ, ಅದೇ ಬೇಸರ. ಇರಲಿ.
ನಾನಾಗಿದ್ದೇನೆ.
ಈ ಅವನು ಕೂತು ಕೂತು ಲ್ಯಾಪ್ಟಾಪ್ ಒತ್ತಿ ಒತ್ತಿ ದಪ್ಪ ಆಗಿದ್ದಾನೆ.
ಸರಿ, ಈ ವ್ಲಾಗ್ ಇಷ್ಟ ಆದರೆ like ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಈಗ ಸ್ವಲ್ಪ ಹೊತ್ತಾದರೆ ಅಮ್ಮ ಬೊಬ್ಬಿಡಿತಾರೆ, ಎಷ್ಟೊತ್ತು ಇನ್ನು ನಿಮ್ಮದು ಅಂತ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ. ಅವನು ಕೂಡ ಇರ್ತಾನೆ ಇರ್ತಾನೆ.
ನಾನಿರುದಿಲ್ಲ.
ಬಾಯ್ ಬಾಯ್.